ಬಿ ಎ ಎರಡನೇ ಸೆಮಿಸ್ಟರ್ನ ಇತಿಹಾಸ ಪತ್ರಿಕೆಯಾದಂಥ ಭಾರತದ ಇತಿಹಾಸ ಈ ಒಂದು ಪಠ್ಯಕ್ರಮವು ಒಟ್ಟು ನೂರು ಅಂಕಗಳನ್ನು ಹೊಂದಿದ್ದು, ಇಪ್ಪತ್ತು ಅಂಕಗಳು ಆಂತರಿಕ ಅಂಕಗಳು ಆದರೆ ಸೆಮಿಸ್ಟರ್ನ ಕೊನೆಗೆ ಇರುತ್ತಿರುವಂಥ ಪರೀಕ್ಷೆಯಲ್ಲಿ ಎಂಬತ್ತು ಅಂಕಗಳನ್ನು ಹೊಂದಿರುವಂಥ ಪ್ರಶ್ನೆ ಪತ್ರಿಕೆಯಾಗಿದೆ. ಈ ಒಂದು ಪಠ್ಯಕ್ರಮವು ಒಟ್ಟು ಐದು ಘಟಕಗಳನ್ನು ಹೊಂದಿದ್ದು, ಪ್ರತಿಯೊಂದು ಘಟಕದಲ್ಲಿ ಮೂರು ಅಧ್ಯಾಯಗಳಂತೆ ಒಟ್ಟು ಹದಿನೈದು ಅಧ್ಯಾಯಗಳನ್ನು ಒಳಗೊಂಡಿದೆ. ಇವುಗಳನ್ನು ಒಂದೊಂದಾಗಿ ನೋಡೋಣ. ಮೊದಲ ಘಟಕ ಒಂದು, ಸಾಮ್ರಾಜ್ಯ ಮತ್ತು ರಾಜ್ಯಗಳ ಸ್ಥಾಪನೆ ಅಂತ ಟೈಟಲನ್ನು ಹೊಂದಿದ್ದು, ಇದರಲ್ಲಿ ಅಧ್ಯಾಯ ಒಂದು ಮಧ್ಯಕಾಲೀನ ಭಾರತದ ಇತಿಹಾಸದ ಪುನರ್ ನಿರ್ಮಾಣ ಅಂತ ಇದ್ದು, ಇದರಲ್ಲಿ ಈ ಒಂದು ಮಧ್ಯಕಾಲೀನ ಭಾರತದ ಇತಿಹಾಸದ ಪುನರ್ ನಿರ್ಮಾಣದ ಮೂಲಾಧಾರಗಳು ಆದಂಥ ಪುರಾತತ್ವ ಮತ್ತು ಸಾಹಿತ್ಯಿಕ ಮೂಲಾಧಾರಗಳನ್ನು ಅಧ್ಯಯನ ಮಾಡಬೇಕು. ಅಂದರೆ ಈ ಒಂದು ಪುರಾತತ್ವ ಮೂಲಾಧಾರಗಳು ಶಾಸನಗಳು, ನಾಣ್ಯಗಳು ಮತ್ತು ಸ್ಮಾರಕಗಳು ಅಂತ ಇದ್ದರೆ, ಸಾಹಿತ್ಯಿಕ ಮೂಲಾಧಾರಗಳಲ್ಲಿ ದೇಶೀಯ ಸಾಹಿತ್ಯಿಕ ಮೂಲಾಧಾರಗಳು ಮತ್ತು ವಿದೇಶೀಯ ಸಾಹಿತ್ಯಿಕ ಮೂಲಾಧಾರಗಳನ್ನು ಈ ಒಂದು ಅಧ್ಯಾಯದಲ್ಲಿ ಅಧ್ಯಯನ ಮಾಡಬೇಕು. ಇನ್ನು ಅಧ್ಯಾಯ ಎರಡು ಗುಪ್ತ ಸಾಮ್ರಾಜ್ಯ ಅಂತ ಇದ್ದು, ಇದರಲ್ಲಿ ಸಮುದ್ರಗುಪ್ತನ ವಿಶೇಷ ಉಲ್ಲೇಖದೊಂದಿಗೆ ಸಂಕ್ಷಿಪ್ತ ರಾಜಕೀಯ ಇತಿಹಾಸವನ್ನು ಅಧ್ಯಯನ ಮಾಡಬೇಕು. ಅಂದರೆ ಅಲಹಾಬಾದ್ ಸ್ತಂಭ ಶಾಸನ. ಅಲ್ಲದೆ ಈ ಒಂದು ಸಮುದ್ರಗುಪ್ತನ ದಿಗ್ವಿಜಯಗಳಲ್ಲಿ ಉತ್ತರ ಭಾರತದ, ದಕ್ಷಿಣ ಭಾರತದ ದಂಡಯಾತ್ರೆಗಳು ಹಾಗೂ ಅಡವಿ ರಾಜ್ಯಗಳ ಮೇಲೆ, ಗಡಿನಾಡು ರಾಜ್ಯಗಳ ಮೇಲೆ, ಗಣರಾಜ್ಯಗಳ ಮೇಲೆ ಮಾಡಿದಂಥ ದಂಡಯಾತ್ರೆಗಳು, ಅಲ್ಲದೆ ವಿದೇಶಗಳೊಡನೆ ಈ ಒಂದು ಸಮುದ್ರಗುಪ್ತನ ಸಂಬಂಧ ಯಾವ ತೆರನಾಗಿತ್ತು ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಅಲ್ಲದೆ ಅಶ್ವಮೇಧ ಯಾಗ ಮತ್ತು ಈ ಒಂದು ಸಮುದ್ರಗುಪ್ತನ ಸಾಮ್ರಾಜ್ಯ ವಿಸ್ತಾರವನ್ನು ಈ ಒಂದು ಸಮುದ್ರಗುಪ್ತನ ವಿಶೇಷ ಉಲ್ಲೇಖದೊಂದಿಗೆ ಸಂಕ್ಷಿಪ್ತ ರಾಜಕೀಯ ಇತಿಹಾಸವನ್ನು ಅಧ್ಯಯನ ಮಾಡಬೇಕು. ಅಲ್ಲದೆ ಗುಪ್ತರ ಸುವರ್ಣಯುಗ ಮತ್ತು ಗುಪ್ತರ ಸಾಹಿತ್ಯ, ವಿಜ್ಞಾನ, ಕಲೆ ಮತ್ತು ವಾಸ್ತುಶಿಲ್ಪದ ಬೆಳವಣಿಗೆ ಯಾವ ತೆರನಾಗಿ ಆಯಿತು ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಇನ್ನು ಇದೇ ಘಟಕದ ಮೂರನೇ ಅಧ್ಯಾಯ ವರ್ಧನ ರಾಜವಂಶ ಅಂತ ಇದ್ದು, ಇದರಲ್ಲಿ ವರ್ಧನ ರಾಜವಂಶದ ಆರಂಭಿಕ ಆಡಳಿತಗಾರರು ಆದಂಥ ಪುಷ್ಪಭೂತಿ, ನಾರವರ್ಧನ, ಆದಿತ್ಯವರ್ಧನ, ಪ್ರಭಾಕರವರ್ಧನ ಮತ್ತು ರಾಜ್ಯವರ್ಧನ ಇವರ ಬಗ್ಗೆ ಅಧ್ಯಯನ ಮಾಡುವುದರ ಜೊತೆಗೆ ಹರ್ಷವರ್ಧನನ ಸಾಧನೆಗಳನ್ನು ಅಧ್ಯಯನ ಮಾಡಬೇಕು. ಅಂದರೆ ಹರ್ಷವರ್ಧನನ ಸಾಧನೆಗಳು ಆದಂಥ ರಾಜಶ್ರೀಯ ರಕ್ಷಣೆ, ಥಾನೇಶ್ವರ್ ಮತ್ತು ಕನೌಜ್ ರಾಜ್ಯಗಳ ಅಧಿಪತಿ ಮತ್ತು ಈ ಒಂದು ಹರ್ಷವರ್ಧನನ ಸೈನಿಕ ಸಾಧನೆಗಳು ಆದಂಥ ವಲ್ಲಭಿ ಇಮ್ಮಡಿ ಧ್ರುವಸೇನನ ವಿರುದ್ಧ ದಂಡಯಾತ್ರೆ, ಇಮ್ಮಡಿ ಪುಲಕೇಶಿಯೊಡನೆ ಯುದ್ಧ, ಸಿಂಧದ ದಂಡಯಾತ್ರೆ, ಗೌಡ ಮತ್ತು ಮುಗದದ ದಂಡಯಾತ್ರೆ, ಕಾಶ್ಮೀರ್ ಮತ್ತು ನೇಪಾಳದ ದಂಡಯಾತ್ರೆಗಳನ್ನು ಅಧ್ಯಯನ ಮಾಡುವುದರ ಜೊತೆಗೆ ಇವನ ಸಾಮ್ರಾಜ್ಯ ವಿಸ್ತಾರ ಯಾವ ತೆರನಾಗಿತ್ತು ಎಂಬುದರ ಜೊತೆಗೆ ಚೀನಾದೊಡನೆ ಈ ಒಂದು ಹರ್ಷವರ್ಧನನ ರಾಜತಾಂತ್ರಿಕ ಸಂಬಂಧ ಯಾವ ತೆರನಾಗಿತ್ತು ಎಂಬುದನ್ನು ಅಧ್ಯಯನ ಮಾಡಬೇಕು. ಅಲ್ಲದೆ ಈ ಒಂದು ವರ್ಧನ ರಾಜವಂಶದಲ್ಲಿ ಇದ್ದಂಥ ಧರ್ಮ, ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅವರು ಕೊಟ್ಟಂಥ ಕೊಡುಗೆಗಳು ಏನು ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಇನ್ನು ಘಟಕ ಎರಡರ ಟೈಟಲ್ ಕರ್ನಾಟಕದ ಆರಂಭಿಕ ರಾಜವಂಶಗಳು ಅಂತ ಇದ್ದು, ಇದರಲ್ಲಿ ಅಧ್ಯಾಯ ನಾಲ್ಕು ಕದಂಬರು. ಈ ಒಂದು ಅಧ್ಯಾಯದಲ್ಲಿ ಕದಂಬರ ರಾಜಕೀಯ ಇತಿಹಾಸ, ಮಯೂರವರ್ಮ ಮತ್ತು ಕದಂಬರ ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಅಧ್ಯಯನ ಮಾಡಬೇಕು. ಅಲ್ಲದೆ ಇದೇ ಅಧ್ಯಾಯದಲ್ಲಿ ಬಾದಾಮಿ ಚಾಲುಕ್ಯರು, ಈ ಒಂದು ಬಾದಾಮಿ ಚಾಲುಕ್ಯರ ಆರಂಭಿಕ ಆಡಳಿತಗಾರರು ಆದಂಥ ಜಯಸಿಂಹ, ರಣರಾಗ, ಒಂದನೇ ಪುಲಕೇಶಿ, ಒಂದನೇ ಕೀರ್ತಿವರ್ಮ ಮತ್ತು ಮಂಗಳೇಶ ಇವರ ಬಗ್ಗೆ ಅಧ್ಯಯನ ಮಾಡುವುದರ ಜೊತೆಗೆ ಎರಡನೇ ಪುಲಕೇಶಿ ಅಂತ ಇದ್ದು, ಈ ಒಂದು ಎರಡನೇ ಪುಲಕೇಶಿಯ ಜೀವನ ಮತ್ತು ದಿಗ್ವಿಜಯಗಳು ಆದಂಥ ಮಂಗಳೇಶನೊಡನೆ ಯುದ್ಧ, ರಾಷ್ಟ್ರಕೂಟರೊಡನೆ ಯುದ್ಧ, ದಕ್ಷಿಣ ಭಾರತದ ದಂಡಯಾತ್ರೆ, ಉತ್ತರ ಭಾರತದ ದಂಡಯಾತ್ರೆ, ಹರ್ಷವರ್ಧನನೊಡನೆ ಯುದ್ಧ, ಪೂರ್ವ ಭಾರತದ ದಂಡಯಾತ್ರೆ, ಪಲ್ಲವ ಮಹೇಂದ್ರವರ್ಮನೊಡನೆ ಯುದ್ಧ, ಸಂಗಮ ರಾಜ್ಯಗಳೊಡನೆ ಯುದ್ಧ ಮತ್ತು ಪಲ್ಲವ ನರಸಿಂಹವರ್ಮ ಇವನೊಡನೆ ಆದಂಥ ಯುದ್ಧಗಳನ್ನು ಅಧ್ಯಯನ ಮಾಡುವುದರ ಜೊತೆಗೆ ಈ ಒಂದು ಬಾದಾಮಿ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪ, ಶಿಕ್ಷಣ ಮತ್ತು ಸಾಹಿತ್ಯಕ್ಕೆ ಅವರು ಕೊಟ್ಟಂಥ ಕೊಡುಗೆಗಳು ಏನು ಎಂಬುದರ ಬಗ್ಗೆ ಅಭ್ಯಾಸ ಮಾಡಬೇಕು. ಇನ್ನು ಅಧ್ಯಾಯ ಐದು ರಾಷ್ಟ್ರಕೂಟರು ಅಂತ ಇದ್ದು, ಈ ಒಂದು ರಾಷ್ಟ್ರಕೂಟರ ಆರಂಭಿಕ ಆಡಳಿತಗಾರರು ಆದಂಥ ದಂತಿದುರ್ಗ ಮತ್ತು ಒಂದನೇ ಕೃಷ್ಣನ ಬಗ್ಗೆ ಅಧ್ಯಯನ ಮಾಡುವುದರ ಜೊತೆಗೆ ಧ್ರುವ, ಮೂರನೇ ಗೋವಿಂದ, ಒಂದನೇ ಅಮೋಘ ವರ್ಷ ಮತ್ತು ಮೂರನೇ ಕೃಷ್ಣನ ಬಗ್ಗೆ ಅಭ್ಯಾಸ ಮಾಡಬೇಕು.
ಈ ಘಟಕದ ಕೊನೆಯ ಅಧ್ಯಾಯ ಆರು ರಾಷ್ಟ್ರಕೂಟರ ಸಾಂಸ್ಕೃತಿಕ ಕೊಡುಗೆಗಳು ಅಂತ ಇದ್ದು, ಈ ಒಂದು ಅಧ್ಯಾಯದಲ್ಲಿ ಅಂದರೆ ರಾಷ್ಟ್ರಕೂಟರ ಸಾಂಸ್ಕೃತಿಕ ಕೊಡುಗೆಗಳು ಆದಂಥ ಧರ್ಮ, ಶಿಕ್ಷಣ, ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಈ ಒಂದು ರಾಷ್ಟ್ರಕೂಟರು ಕೊಟ್ಟಂಥ ಕೊಡುಗೆಗಳು ಏನು ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಇನ್ನು ಘಟಕ ಮೂರು ದಕ್ಷಿಣ ಭಾರತದಲ್ಲಿ ರಾಜವಂಶಗಳು ಅಂತ ಟೈಟಲನ್ನು ಹೊಂದಿದ್ದು, ಇದರಲ್ಲಿ ಅಧ್ಯಾಯ ಏಳು ಸಂಗಮ್ ಯುಗ ಅಂತ ಇದ್ದು, ಇದರಲ್ಲಿ ಸಂಗಮ್ ಯುಗದ ಸಾಹಿತ್ಯ ಮತ್ತು ಸಮಾಜ ಯಾವ ತೆರನಾಗಿತ್ತು ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಅಂದರೆ ಸಂಗಮ್ ಸಾಹಿತ್ಯದ ಕಾಲ, ಸಂಗಮ್ ಸಾಹಿತ್ಯದ ಹಿನ್ನೆಲೆ, ಸಂಗಮ್ ಸಾಹಿತ್ಯದ ಸುವರ್ಣಯುಗ ಹಾಗೂ ಸಂಗಮ್ ಯುಗದ ಸಾಮಾಜಿಕ ಜೀವನ ಯಾವ ತೆರನಾಗಿತ್ತು ಎಂಬುದನ್ನು ಅಭ್ಯಾಸ ಮಾಡಬೇಕು. ಇನ್ನು ಅಧ್ಯಾಯ ಎಂಟು ಪಲ್ಲವರ ರಾಜಕೀಯ ಇತಿಹಾಸ ಅಂತ ಇದ್ದು, ಇದರಲ್ಲಿ ಒಂದನೇ ಮಹೇಂದ್ರವರ್ಮ ಮತ್ತು ಒಂದನೇ ನರಸಿಂಹವರ್ಮ ಇವರ ಬಗ್ಗೆ ಅಭ್ಯಾಸ ಮಾಡಬೇಕು. ಇನ್ನು ಅಧ್ಯಾಯ ಒಂಬತ್ತು ಪಲ್ಲವರ ಕಲೆ ಮತ್ತು ವಾಸ್ತುಶಿಲ್ಪ ಅಂತ ಇದ್ದು, ಈ ಒಂದು ಪಲ್ಲವರ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ದೇವಾಲಯಗಳು, ಗುಹೆಗಳು ಮತ್ತು ಈ ಒಂದು ಕಲೆ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳು ಮತ್ತು ಈ ಒಂದು ಪಲ್ಲವರ ಸಾಹಿತ್ಯ ಯಾವ ತೆರನಾಗಿತ್ತು ಎಂಬುದರ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಮಾಡಬೇಕು. ಇನ್ನು ಘಟಕ ನಾಲ್ಕು ದಕ್ಷಿಣ ಭಾರತದಲ್ಲಿ ರಾಜಕೀಯ ಪ್ರಾಬಲ್ಯದ ವಿಸ್ತರಣೆ ಅಂತ ಟೈಟಲನ್ನು ಹೊಂದಿದ್ದು, ಇದರಲ್ಲಿ ಅಧ್ಯಾಯ ಹತ್ತು ಚೋಳರ ರಾಜಕೀಯ ಇತಿಹಾಸ, ಇದರಲ್ಲಿ ಒಂದನೇ ರಾಜರಾಜ, ಒಂದನೇ ರಾಜೇಂದ್ರ ಮತ್ತು ಸ್ಥಳೀಯ ಸ್ವಸರ್ಕಾರ ಯಾವ ತೆರನಾಗಿತ್ತು ಎಂಬುದರ ಬಗ್ಗೆ ಅಭ್ಯಾಸ ಮಾಡಬೇಕು. ಇನ್ನು ಅಧ್ಯಾಯ ಹನ್ನೊಂದು ಚೋಳರ ಕಲೆ ಮತ್ತು ವಾಸ್ತುಶಿಲ್ಪ ಅಂತ ಇದ್ದು, ಈ ಒಂದು ಚೋಳರ ಕಲೆ ಮತ್ತು ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳು ಮತ್ತು ಈ ಒಂದು ಚೋಳರ ಸಾಹಿತ್ಯದ ಬೆಳವಣಿಗೆ ಯಾವ ತೆರನಾಗಿತ್ತು ಎಂಬುದನ್ನು ಅಧ್ಯಯನ ಮಾಡಬೇಕು. ಇನ್ನು ಅಧ್ಯಾಯ ಹನ್ನೆರಡು ದಕ್ಷಿಣ ಭಾರತದಲ್ಲಿ ಧಾರ್ಮಿಕ ಬೆಳವಣಿಗೆಗಳು ಅಂತ ಇದ್ದು, ಇದರಲ್ಲಿ ಶೈವ ಧರ್ಮ, ವೈಷ್ಣವ ಧರ್ಮ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳನ್ನು ಅಭ್ಯಾಸ ಮಾಡಬೇಕು. ಇನ್ನು ಕೊನೆಯ ಘಟಕ ಐದು ಅರಬ್ಬರ ಆಕ್ರಮಣ ಮತ್ತು ಭಾರತೀಯ ತತ್ವಶಾಸ್ತ್ರ ಅಂತ ಟೈಟಲನ್ನು ಹೊಂದಿದ್ದು, ಇದರಲ್ಲಿ ಅಧ್ಯಾಯ ಹದಿಮೂರು ಸಿಂಧದ ಅರಬ್ ವಿಜಯ ಅಂತ ಇದ್ದು, ಇದರಲ್ಲಿ ಆರಂಭಿಕ ಟರ್ಕಿಶ್ ಆಕ್ರಮಣಗಳ ಕಾರಣಗಳು ಮತ್ತು ಪರಿಣಾಮಗಳು ಏನಾಗಿದ್ದವು ಎಂಬುದನ್ನು ಅಧ್ಯಯನ ಮಾಡುವುದರ ಜೊತೆಗೆ ಗಜನಿ ಮಹಮೂದ್ ಮತ್ತು ಗೋರಿ ಮಹಮೂದನ ಆಕ್ರಮಣಗಳು ಯಾವ ತೆರನಾಗಿದ್ದವು ಎಂಬುದನ್ನು ಅಭ್ಯಾಸ ಮಾಡಬೇಕು. ಇನ್ನು ಅಧ್ಯಾಯ ಹದಿನಾಲ್ಕು ಭಾರತೀಯ ತತ್ವಜ್ಞಾನ, ಇದರಲ್ಲಿ ದ್ವೈತ, ಅದ್ವೈತ ಮತ್ತು ವಿಶಿಷ್ಟ ಅದ್ವೈತ ಸಿದ್ಧಾಂತಗಳನ್ನು ಅಭ್ಯಾಸ ಮಾಡಬೇಕು. ಅಂದರೆ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಮತ್ತು ರಾಮಾನುಜಾಚಾರ್ಯರು ಇವರ ಬಗ್ಗೆ ಅಧ್ಯಯನ ಮಾಡುವುದರ ಜೊತೆಗೆ ಬಸವೇಶ್ವರ, ಅಕ್ಕಮಹಾದೇವಿ ಮತ್ತು ಶಿವಶರಣರ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಮಾಡಬೇಕು. ಈ ಘಟಕದ ಮತ್ತು ಈ ಒಂದು ಪಠ್ಯಕ್ರಮದ ಕೊನೆಯ ಅಧ್ಯಾಯ ಹದಿನೈದು ನಕ್ಷೆಯ ಅಧ್ಯಯನ ಅಂತ ಇದ್ದು, ಇದರಲ್ಲಿ ಸಮುದ್ರಗುಪ್ತನ ಸಾಮ್ರಾಜ್ಯವನ್ನು ಗುರುತಿಸಿ ಮತ್ತು ಅವನ ವಿಜಯಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಇದೆ. ಮತ್ತು ಇನ್ನೊಂದು ನಕ್ಷಾ ವಿಷಯ ಎರಡನೇ ಪುಲಕೇಶಿಯ ಸಾಮ್ರಾಜ್ಯವನ್ನು ಗುರುತಿಸಿ ಮತ್ತು ಅವನ ವಿಜಯಗಳ ಬಗ್ಗೆ ಒಂದು ಸಣ್ಣ ಟಿಪ್ಪಣಿ ಬರೆಯಿರಿ ಅಂತ ಈ ತೆರನಾಗಿ ಎರಡು ನಕ್ಷೆಯ ಅಧ್ಯಯನಗಳು ಇವೆ. ಇನ್ನು ಈ ಒಂದು ಸಿಲೆಬಸ್ಸಿಗೆ ಸಂಬಂಧಿಸಿದಂಥ ರೆಕಮೆಂಡೆಡ್ ಬುಕ್ಸ್ಗಳ ಯಾದಿಯನ್ನು ನಾವು ಇಲ್ಲಿ ನೋಡಬಹುದು. ಅಲ್ಲದೆ ಈ ಒಂದು ಪಠ್ಯಕ್ರಮದ ಆಂತರಿಕ ಅಂಕಗಳ ಬಗ್ಗೆ ನೋಡಿದಾಗ ಪ್ರತಿ ಟೆಸ್ಟಿಗೆ ಐದು ಅಂಕಗಳಂತೆ ಎರಡು ಟೆಸ್ಟಿಗೆ ಹತ್ತು ಅಂಕಗಳು ಇದ್ದರೆ ಅಸೈನ್ಮೆಂಟಿಗೆ ಹತ್ತು ಅಂಕಗಳು ಇದ್ದು ಒಟ್ಟು ಇಪ್ಪತ್ತು ಅಂಕಗಳು ಆಂತರಿಕ ಅಂಕಗಳು ಆಗಿವೆ. ಈ ತೆರನಾಗಿ ಬಿ ಎ ಎರಡನೇ ಸೆಮಿಸ್ಟರ್ನ ಭಾರತದ ಇತಿಹಾಸದ ಪಠ್ಯಕ್ರಮವಿದ್ದು, ಮುಂದಿನ ಕ್ಲಾಸಿನೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.